ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ವಾರ್ಷಿಕ ಪರೀಕ್ಷೆ ಎರಡನ್ನ ಬರೆದಂಥ ವಿದ್ಯಾರ್ಥಿಗಳು ತಮ್ಮ ಒಂದು ಪರೀಕ್ಷಾ ಫಲಿತಾಂಶ ಯಾವಾಗ ಪ್ರಕಟ ಆಗುತ್ತೆ, ಸೊ ಅದರ ಒಂದು ರಿಸಲ್ಟ್ ಯಾವಾಗ ಪ್ರಕಟ ಆಗುತ್ತೆ, ಆ ಒಂದು ಫಿಕ್ಸೆಡ್ ಡೇಟ್ ಹೇಳಿ, ಯಾವ ದಿನಾಂಕದಂದು ಪ್ರಕಟ ಆಗುತ್ತೆ, ಯಾವ ಸಮಯಕ್ಕೆ ರಿಸಲ್ಟ್ ಪ್ರಕಟ ಆಗುತ್ತೆ, ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿದೆ, ಹಲವಾರು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಕೂಡ ಕೇಳ್ತಿದ್ರು ಅಂತ ಹೇಳ್ಬೋದಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇರೋದಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿದೆ ಆಗಿದ್ರೆ ರಿಸಲ್ಟ್ ಯಾವಾಗ ಬರುತ್ತಾಗಿದ್ರೆ, ಅಧಿಕೃತ ಒಂದು ದಿನಾಂಕ ಪ್ರಕಟ ಆಗಿದೆ ಅಥವಾ ಟೈಮ್ ಯಾವಾಗ ರಿಸಲ್ಟ್ ಪ್ರಕಟ ಆಗುತ್ತೆ, ಎಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿ ಸುದ್ದಿನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿರೋರು ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋನ ಶೇರ್ ಮಾಡೋರ್ಗೂ ಕೂಡ ಒಂದು ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ, ಹಾಗೆ Kannada Veda ಯೂಟ್ಯೂಬ್ ಚಾನಲ್ ಕೂಡ ಒಂದು ಜಾಯ್ನ್ ಆಪ್ಷನ್ ಕೂಡ ಇರುತ್ತೆ, ಬೆಸ್ಟ್ ಪ್ಲಾನ್ಸ್ ಕೂಡ ಇರುವಂಥದ್ದು. ವಿದ್ಯಾರ್ಥಿಗಳು ಏನಾದ್ರು ಕೇಳಿದಂಥ ಪಕ್ಷದಲ್ಲಿ ಆ ವಿಡಿಯೋಸ್ಗಳು ಎಜುಕೇಷನ್ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಒಂದು ಶಾರ್ಟ್ ಔಟ್ಗಳನ್ನು ಕೊಡುವಂಥದ್ದಾಗಿರ್ಬೋದು, ಅಂದರೆ ಅವರ ಒಂದು ಕಮೆಂಟ್ಗಳು ಪಿನ್ ಮಾಡುವಂಥದ್ದಾಗಿರ್ಬೋದು, ಈ ಥರ ಒಂದು ಸೌಲಭ್ಯಗಳು ಕೂಡ ವಿದ್ಯಾರ್ಥಿಗಳಿಗಿರುತ್ತೆ. ಸೊ ಹಾಗಾಗಿ ಆ ಒಂದು ವಿದ್ಯಾರ್ಥಿಗಳು ಮತ್ತೆ ನೀವು ಕೇಳಿದಂಥ ಒಂದು ಶೈಕ್ಷಣಿಕ ವಿಡಿಯೋಸನ್ನು ಕೂಡ ನಾವು ಮಾಡಿ ಮಾಹಿತಿನ ಕೊಡ್ತೇವೆ. ಸೊ ಹಾಗಾಗಿ ಅದರ ಒಂದು ಸೌಲಭ್ಯನ ಕೂಡ ಪಡ್ಕೋಬಹುದು. ಮತ್ತೆ ಲೈವ್ ಸ್ಟ್ರೀಮ್ಸ್ಗಳಾಗಿರ್ಬೋದು, ನಿಮಗೋಸ್ಕರ ಲೈವ್ ಬರುವಂಥದ್ದು, ಮತ್ತೆ ಇನ್ಸ್ಟಾಗ್ರಾಮಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಫೀಚರ್ಸ್ ಇದಾವೆ, ಒಂದು ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇರುವಂಥದ್ದು. ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಯಾರನ್ನ ಕೇಳಬೇಕು ಏನಂತ ಯಾರು ಹೇಳ್ತಾ ಇಲ್ಲ, ಗೊತ್ತಾಗ್ತಿಲ್ಲ ನಮಗೆ ಮುಂದೆ ಯಾವ ಕೋರ್ಸ್ ತಗೋಬೇಕು ಅಂತ, ಅಥವಾ ಏನಾದ್ರು ಡೌಟ್ಸ್ ಇದಾವೆ ಮಾತಾಡಬೇಕು, ಮೆಸೇಜ್ ಮಾಡಬೇಕಂದ್ರೆ ಇದ್ರೆ ನಿಮ್ಮ ಒಂದು ಪ್ರಶ್ನೆಗಳನ್ನ ಉತ್ತರ ತಿಳ್ಕೊಳ್ಳಿಕ್ಕೆ, ಮತ್ತೆ ನಿಮ್ಮ ಒಂದು ಕೇಳಿದಂಥ ಪಕ್ಷದಲ್ಲಿ ನೀವು ಎಜುಕೇಷನ್ ಸಂಬಂಧಪಟ್ಟಂತೆ ಯಾವ್ದಾದ್ರು ವಿಡಿಯೋಸ್ ಬೇಕು ಅಂದ್ರೆ ಕೂಡ ಅದರ ಬಗ್ಗೆ ಮಾಹಿತಿನ ಕಲೆಕ್ಟ್ ಮಾಡಿ ನಾವು ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೇವೆ, ಮೆಂಬರ್ಸ್ ಓನ್ಲಿ ಅಂತ ಅಂದ್ಬಿಟ್ಟು. ಸೊ ಅದರ ಒಂದು ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ಜಾಯ್ನ್ ಆಗ್ಬೋದಾಗಿರುತ್ತೆ ಅಂತ ಹೇಳ್ತಾ, ಕ್ವಿಕ್ ಮಾಹಿತಿನ ತಿಳ್ಕೊಳ್ಳೋದಕ್ಕೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿರೋ ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ಬೆಲ್ ಐಕನ್ ಕ್ಲಿಕ್ ಮಾಡಿದಾಗ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ಬೇಗನೆ ಮಾಹಿತಿನ ನೀವು ಪಡ್ಕೋಬೋದಾಗಿರುತ್ತೆ, ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಬೋದಾಗಿರುತ್ತೆ ಬೇಗನೆ ನೀವು. ಸೊ ಈಗ SSLC ವಾರ್ಷಿಕ ಪರೀಕ್ಷೆಯನ್ನು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಮೇ ತಿಂಗಳ 26ನೇ ತಾರೀಕಿನಿಂದ ಜೂನ್ ತಿಂಗಳ 2ನೇ ತಾರೀಕಿನ ತನಕ ಒಂದು ಎಕ್ಸಾಮ್ ಕಂಪ್ಲೀಟ್ ಆಗಿದೆ. ಸೊ ವಾರ್ಷಿಕವಾಗಿ ವಿದ್ಯಾರ್ಥಿಗಳಿಗೆ 3 ಪರೀಕ್ಷೆ ಅಂತ ಮಾಹಿತಿನ ಕೊಟ್ಟರು. ಹಾಗಾಗಿ ವಾರ್ಷಿಕ ಪರೀಕ್ಷೆ ಒಂದೇನು ಬರೆದಲ್ಲ ವಿದ್ಯಾರ್ಥಿಗಳಿಗೆ, ಸೊ ಆ ಒಂದು ವಿದ್ಯಾರ್ಥಿಗಳು ಸುಮಾರು 8 ಲಕ್ಷ ವಿದ್ಯಾರ್ಥಿಗಳಿದ್ರು. ಸೊ ವ್ಯಾಲ್ಯೂಯೇಷನ್ ಇವಾಗ ಕಂಪ್ಲೀಟ್ ಆಗಿದೆ ಏನು ಅಂತ ಕೇಳ್ತಿರಲ್ಲ ವಿದ್ಯಾರ್ಥಿಗಳೇ. ಸೊ ವ್ಯಾಲ್ಯೂಯೇಷನ್ ಬಹುತೇಕವಾಗಿ ಕಂಪ್ಲೀಟ್ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಿರೋದಾಗಿರುತ್ತೆ. ಕಾರಣ ಏನಂದ್ರೆ ವ್ಯಾಲ್ಯೂಯೇಷನ್ ಜೂನ್ 6ರಿಂದಲೇ ಶುರು ಮಾಡ್ತೀವಿ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟರು, ಶುರು ಕೂಡ ಮಾಡಿದ್ದಾರೆ. ಸೊ ವ್ಯಾಲ್ಯೂಯೇಷನ್ ಈಗ 4-5 ದಿನದಲ್ಲೇ ಕಂಪ್ಲೀಟ್ ಆಗಿರೋ ಸಾಧ್ಯತೆಗಳು ಹೆಚ್ಚಿಗೆ ಕಾಣಿಸ್ತಾ ಇರುವಂಥದ್ದು. ಕಾರಣ ಏನಂದ್ರೆ ವಾರ್ಷಿಕ ಪರೀಕ್ಷೆ ಒಂದನೇ 8 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ತೆಗೆದುಕೊಂಡ್ರು. ಅದರಲ್ಲಿ ವಿದ್ಯಾರ್ಥಿಗಳ ವ್ಯಾಲ್ಯೂಯೇಷನ್ 15 ದಿನದ ಆಸುಪಾಸಿನಲ್ಲಿ ವ್ಯಾಲ್ಯೂಯೇಷನ್ ಎಲ್ಲ ಮಾಡಿ ರಿಸಲ್ಟ್ ಅನ್ನು ಕೂಡ ಪ್ರಕಟ ಮಾಡಿದ್ರು ಅಂತ ಹೇಳ್ಬೋದಾಗಿರುತ್ತೆ. ಸೊ ಹಾಗಾಗಿ ಅಲ್ಲಿ 6 ಸಬ್ಜೆಕ್ಟ್ ಅನ್ನು ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನು ಬರೆದಿರ್ತಾರೆ. ಇಲ್ಲಾದ್ರೆ ವಿದ್ಯಾರ್ಥಿಗಳಿಗೆ ಮೆಜಾರಿಟಿ ಅಂದ್ರೆ ವಿದ್ಯಾರ್ಥಿಗಳು 1 ಸಬ್ಜೆಕ್ಟ್, 2 ಸಬ್ಜೆಕ್ಟ್, 3 ಸಬ್ಜೆಕ್ಟ್, ಹೆಚ್ಚಂದ್ರೆ 6 ಸಬ್ಜೆಕ್ಟ್ ಬರೆದಿರೋ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕೆ ವಿದ್ಯಾರ್ಥಿಗಳು 6 ಪೇಪರ್ ಇಲ್ಲಿ ಬರ್ದಿರೋದಿಲ್ಲ, 6 ಪೇಪರ್ ಕರೆಕ್ಷನ್ ಆಗಬೇಕು ಅಂತೇನಿಲ್ಲ ಇಲ್ಲಿ. ಆ ಕಾರಣಕ್ಕೆ ವ್ಯಾಲ್ಯೂಯೇಷನ್ ಈಗ 4-5 ದಿನದಲ್ಲೇ ಕಂಪ್ಲೀಟ್ ಆಗಿರುವ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದು. ಕಾರಣ ಏನಂದ್ರೆ ಎಕ್ಸಾಮ್ 3ನೂ ಆಗಬೇಕಾಗಿರೋದ್ರಿಂದ ವಿದ್ಯಾರ್ಥಿಗಳು ಅದರ ನೋಂದಣಿ ಕೂಡ ಆಗಬೇಕಿರುತ್ತೆ, ರಿಸಲ್ಟ್ ಅನ್ನ ಬೇಗ ಕೊಡಬೇಕಾಗಿರುತ್ತೆ. ಆ ಕಾರಣಕ್ಕೆ ವ್ಯಾಲ್ಯೂಯೇಷನ್ ಅನ್ನ ಶೀಘ್ರವಾಗಿ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ವ್ಯಾಲ್ಯೂಯೇಷನ್ ಬಹುತೇಕ ಕಂಪ್ಲೀಟ್ ಆಗಿರುವ ಸಾಧ್ಯತೆಗಳು ಸದ್ಯಕ್ಕೆ ಇರುವಂತದ್ದಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ರಿಸಲ್ಟ್ ಅಂತಕ್ಕಂಥದ್ದನ್ನ ಯಾವಾಗ ಪ್ರಕಟ ಆಗ್ಬೋದು, ಫಿಕ್ಸೆಡ್ ಡೇಟ್ ಹೇಳಿ ಅಂತ ಕೇಳ್ತಿಲ್ಲ. ಅಧಿಕೃತವಾಗಿ ಇಲಾಖೆಯವರು ಮಾಹಿತಿನ ಕೊಡದೇ ಇರೋದ್ರಿಂದ ನಾವು ಯಾವುದೇ ಒಂದು ದಿನಾಂಕ ಇದೇ ದಿನಾಂಕದಂದು ರಿಸಲ್ಟ್ ಬಂದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ವಿದ್ಯಾರ್ಥಿಗಳ ಒಂದು ಪ್ರಶ್ನೆ ಏನಿದೆಯಲ್ಲ, ರಿಸಲ್ಟ್ ಯಾವಾಗ ಬರ್ಬೋದು ಯಾವಾಗ ಬರ್ಬೋದು, ಆ ಒಂದು ಕುತೂಹಲಕ್ಕೆ ವಿದ್ಯಾರ್ಥಿಗಳು ಒಂದು ಆನ್ಸರ್ ಅನ್ನ ಕೊಡ್ತೀವಿ ಅಂದಾಜಿನ ಮಾಹಿತಿ ಅಂತ ಹೇಳಿದ್ರೆ, ಇಲಾಖೆ ಕಡೆಯಿಂದ ಎಕ್ಸಾಮ್ 3ನ ಕೂಡ ಕಂಡಕ್ಟ್ ಮಾಡಬೇಕಾಗಿರೋದ್ರಿಂದ ನಿಮ್ಮ ಒಂದು ರಿಸಲ್ಟನ್ನು ನೀವು ನಿರೀಕ್ಷೆ ಮಾಡಬಹುದಾಗಿರುತ್ತೆ. ಒಂದು ಜೂನ್ ತಿಂಗಳೇನಿದೆಯಲ್ಲ ವಿದ್ಯಾರ್ಥಿಗಳಿಗೆ, ಆ ಒಂದು ಜೂನ್ ತಿಂಗಳ 16ನೇ ತಾರೀಕಿನಿದೆಯಲ್ಲ ಸೋಮವಾರ ಆಗಿರುತ್ತೆ. ಸೊ ಹಾಗಾಗಿ ಆ ಒಂದು ದಿನದಲ್ಲಿ ಸಾಧ್ಯತೆ ಇರುವಂಥದ್ದು. ಅದಕ್ಕೂ ಮುಂಚೆ ಅಂದರೆ ಭಾನುವಾರ ಬರುವಂಥ ಸಾಧ್ಯತೆಗಳು ತೀರಾ ಕಡಿಮೆ. ಜೂನ್ 14ನೇ ತಾರೀಕಿನ ಒಳಗಡೆ ನಿಮ್ಮೊಂದು ರಿಸಲ್ಟ್ ಬಹುತೇಕವಾಗಿ ರಿಸಲ್ಟ್ ಬರುವ ಸಾಧ್ಯತೆಗಳು ಹೆಚ್ಚಿಗೆ ಇರುವಂಥದ್ದಾಗಿರುತ್ತೆ. ಕಾರಣ ಏನಂದ್ರೆ ಜೂನ್ 12, 13, 14 ಈ 3 ದಿನದಲ್ಲಿ ಯಾವ್ದಾದ್ರು ದಿನದಲ್ಲಿ ನಿಮ್ಮೊಂದು ರಿಸಲ್ಟ್ ಪ್ರಕಟ ಆಗಬಹುದಾಗಿರುತ್ತೆ. ಇಲಾಖೆಯವರು ಕೂಡ ಅದೇ ಒಂದು ಗುರಿಯನ್ನು ಇಟ್ಕೊಂಡು ಎಲ್ಲ ಒಂದು ಸಿದ್ಧತೆಗಳನ್ನ ಮಾಡ್ತಿರೋಂಥ ಮಾಹಿತಿಗಳನ್ನ ಕೊಡ್ಬೋದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಸದ್ಯಕ್ಕಿರುವಂಥ ಮಾಹಿತಿ ನಿಮಗೆ ತಲುಪಿಸಿದ್ದೀನಿ. ಸೊ ವಿದ್ಯಾರ್ಥಿಗಳಿಗೆ ವ್ಯಾಲ್ಯೂಯೇಷನ್ ಅಂತೂ ಬಹುತೇಕವಾಗಿ ಕಂಪ್ಲೀಟ್ ಆಗಿರುವ ಸಾಧ್ಯತೆಗಳು ಹೆಚ್ಚಿಗೆ ಇರುವಂಥದ್ದಾಗಿರುತ್ತೆ. ಅಧಿಕೃತ ದಿನಾಂಕ ಬಂದಂಥ ಪಕ್ಷದಲ್ಲಿ, ಸಮಯ ಬಂದಂಥ ಪಕ್ಷದಲ್ಲಿ, ಸಮಯ ಯಾವಾಗ ಅಂತ ಕೇಳ್ತಾರೆ ವಿದ್ಯಾರ್ಥಿಗಳು. ಸಮಯನ ವಿದ್ಯಾರ್ಥಿಗಳಿಗೆ SSLC result ಬಹುತೇಕವಾಗಿ ಮೆಜಾರಿಟಿ ರಿಸಲ್ಟ್ ಅನೌನ್ಸ್ ಆಗ್ತಿರೋದೇನೆಂದ್ರೆ ಬೆಳಿಗ್ಗೆ 10:30 ಅಥವಾ 11:30 ಅಥವಾ ವಿದ್ಯಾರ್ಥಿಗಳಿಗೆ 12ರಿಂದ 12:30, ಮೆಜಾರಿಟಿ 10:30ರಿಂದ 1 ಗಂಟೆ ಒಳಗಡೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಬಟ್ ಒಂದೊಂದು ಟೈಮಲ್ಲಿ ಒಂದೊಂದು ಸಮಯದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ. ಬಟ್ ಅದರ ಪತ್ರಿಕಾ ಪ್ರಕಟಣೆ ಅಂತ ಹೊರಡಿಸ್ತಾರೆ. ಅದು ಹೊರಡಿಸಿದಾಗಲೇ ವಿದ್ಯಾರ್ಥಿಗಳಿಗೆ ಗೊತ್ತಾಗೋದಾಗಿರುತ್ತೆ. ಹೆಚ್ಚಿಗೆ ಮಾಹಿತಿ ಬಂದಾಗ Kannada Veda ಯೂಟ್ಯೂಬ್ ಚಾನಲ್ ಮಾಹಿತಿನ ಕೊಡ್ತೇವೆ. ಸೊ ಇನ್ಸ್ಟಾಗ್ರಾಮ್ ಕೂಡ ಮಾಹಿತಿನ ತಿಳ್ಕೊಳ್ಳೋದಕ್ಕೆ ಅಲ್ಲಿ ಸಬ್ಸ್ಕ್ರಿಪ್ಷನ್ ಅನ್ನು ನೀವು ಜಾಯ್ನ್ ಆಗ್ಬೋದಾಗಿರುತ್ತೆ ಅಂತ ಹೇಳ್ತಾ ಕ್ವಿಕ್ ಮಾಹಿತಿ Kannada Veda ಯೂಟ್ಯೂಬ್ ಚಾನಲ್ ನೀವು ಪಡ್ಕೊಬೋದಾಗಿರುತ್ತೆ ವಿದ್ಯಾರ್ಥಿಗಳೇ.